ಭೋ ಭಾರತ ಪ್ರವಿಶತಾದ್ ಭರತಾಂತರಂಗಂ.
ನಮಸ್ಕಾರ ಪ್ರೇಕ್ಷಕರೇ. ನೂಪುರ ಭ್ರಮರಿಯು ತನ್ನ 19ನೇ ವರ್ಷ ಪೂರ್ಣಗೊಳಿಸಿ 20ನೇ ವರ್ಷ ವಿಂಶತಿ ಉತ್ಸವವನ್ನು ಆಚರಿಸುತ್ತಿರುವಂತಹ ಈ ಕಾಲಘಟ್ಟದಲ್ಲಿ ಮತ್ತು IKS ಡಿವಿಷನ್ನ ಪ್ರಾಜೆಕ್ಟ್ನ ಅಂಗಭಾಗವಾಗಿ ನಡೆಸಲಾಗುತ್ತಿರುವಂತಹ ಈ ಭರತಾಂತರಂಗ ಎನ್ನುವಂತಹ ಸರಣಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮನೋರಮಾ BN, Noopura Bhramari ಸಂಸ್ಥೆಯ ನಿರ್ದೇಶಕಿ, ಪ್ರಾಚಾರ್ಯೆ ಮತ್ತು ಸಂಶೋಧಕಿ. ಇಂದಿನ ಸಂಚಿಕೆಯ ಮುಖ್ಯ ವಿಷಯ ಅರ್ಧನಾರೀಶ್ವರ ತತ್ವ. ಶಿವ ಶಿವೆಯರ ಸಾಂಗತ್ಯದ ಈ ವಿಶೇಷ ತತ್ವವನ್ನು ನಾವು ತಿಳಿಯೋದಕ್ಕೆ ಬಹಳಷ್ಟಿದೆ. ಇದನ್ನು ಅರ್ಥಕೊಳ್ಳೋದಕ್ಕೆ ನಮ್ಮೊಂದಿಗಿರುವವರು ವಿದ್ಯಾವಾಚಸ್ಪತಿ Umakantha Bhatta Kerekai ಅವರು. ಅವರು ಯಕ್ಷಗಾನ ತಾಳಮದ್ದಳೆಯಲ್ಲಿ ಅಗ್ರಪಂಕ್ತಿಯ ಕಲಾವಿದರು, ವ್ಯಾಕರಣದಲ್ಲಿ ಅಪ್ರತಿಮ ವಿದ್ವಾಂಸರು, ಹಾಗೆಯೇ ಹಲವು ದರ್ಶನ, ಉಪನಿಷತ್ತು ಮತ್ತು ವೇದದಲ್ಲಿ ಅವರಿಗೆ ಪ್ರಕಾಂಡವಾದಂತಹ ಪಾಂಡಿತ್ಯವಿದೆ. ಅವರನ್ನ ನಾವು ಕೇಳುವುದೇ ನಮ್ಮ ಸುಕೃತ. ಬನ್ನಿ ಅವರನ್ನ ಗಮನಿಸೋಣ. ನಮಸ್ಕಾರ.
ನಮಸ್ಕಾರ.
ಇವತ್ತಿನ ಜನಪ್ರಿಯವಾದಂತಹ ನಾಟ್ಯ ವಸ್ತುಗಳಲ್ಲಿ ಅರ್ಧನಾರೀಶ್ವರ ತತ್ವ, ಅದರಲ್ಲೂ ಶಿವ ಮತ್ತು ಶಿವೆ, ಅದೇ ದ್ವೈತ ಭಾವದಿಂದ ಕಂಡಾಗ ಇಬ್ಬರೂ ಕೂಡ ಬೇರೆ ಬೇರೆ, ಸಂಗಮ ಭಾವದಿಂದ ಕಂಡಾಗ ಇಬ್ಬರೂ ಒಂದೇ ಅನ್ನುವಂಥ ತತ್ವ. ತತ್ವವ ಅದು ವ್ಯಕ್ತಿಯ ಅಂತ ನಮಗೆ ಬೇರ್ಪಡಿಸಲಾಗದಷ್ಟು ಅದರಲ್ಲಿ ಮರ್ಮ ಇದೆ ಅಂತ ಅಂದುಕೊಳ್ತೇನೆ. ಅಂದ್ರೆ ಹೆಣ್ಣು ಗಂಡು, ಪ್ರಕೃತಿ ಪುರುಷ, ಉದ್ಧತ ಸುಕುಮಾರ, ಹೀಗೆ ಎಲ್ಲ ಒಂದು ಕಾಲಕ್ಕೂ ಸಲ್ಲುವಂತಹ ತತ್ವವೂ ಹೌದು, ಸತ್ಯವೂ ಹೌದು. ಅದಕ್ಕೆ ಸಾಕಾರ ಮೂರ್ತಿ ಅರ್ಧನಾರೀಶ್ವರ ಅಂತ ನಾವು ಗಮನಿಸ್ಕೊಂಡು ಬಂದಿದ್ದೇವೆ. ಅದರಲ್ಲೂ ಮುಖ್ಯವಾಗಿ ನಾಟ್ಯಶಾಸ್ತ್ರದ ಕೈಶಿಕಿ ವೃತ್ತಿಯನ್ನ ಭರತ ಕಂಡಿದ್ದು ಎಲ್ಲಿಂದ ಅಂತ ಕೇಳಿದ್ರೆ ಶಿವನಿಂದ ಅನ್ನುವಂಥ ವಿಷಯ ಬರುತ್ತೆ. ಅಂದ್ರೆ ಶಿವ ಅನ್ನುವಂತಹ ಒಂದು ಪುರುಷಾಕಾರದಲ್ಲಿಯೇ ಆ ಸುಕುಮಾರತ್ವ, ಹೆಣ್ಣಿನಲ್ಲಿ ಕಾಣಬೇಕಾಗಿರುವಂತಹ ಸುಕುಮಾರತ್ವವನ್ನು ಆತ ಕಂಡಿದ್ದಾನೆ ಅನ್ನೋದನ್ನ ಮೊದಲನೇ ಅಧ್ಯಾಯ ನಾಟ್ಯೋತ್ಪತ್ತಿಯಲ್ಲಿ ನಾವು ಕಾಣ್ತೀವಿ. ಹಾಗಾಗಿ ಒಂದು ಕೈಶಿಕಿ ವೃತ್ತಿ ಅನ್ನುವಂತಹ ಹೆಣ್ಣಿನ ಒಂದು ಶೃಂಗಾರ ಭಾವವನ್ನು ಸೂಚಿಸುವಂತಹ ಲಾಸ್ಯಕ್ಕೆ ಪ್ರಧಾನವಾಗಿರುವಂತಹ ಕೈಶಿಕಿ ವೃತ್ತಿಯೊಳಗಡೆ ಪುರುಷನೂ ಇದ್ದಾನೆ ಅಂತ ನಮಗೆ ಗೊತ್ತಾಗತ್ತೆ. ಹಾಗೆ ಕರಣಗಳನ್ನು ಕೂಡ ಆಂಗಿಕಾಭಿನಯದ ಪ್ರಧಾನ ಅಭಿವ್ಯಕ್ತಿಯಲ್ಲಿ ಒಂದಾದಂತಹ ಕರಣಗಳನ್ನು ಕೂಡ ಉದ್ಧತವಾಗಿಯೂ ರೂಪಿಸಬಹುದು, ಸುಕುಮಾರವಾಗಿಯೂ ರೂಪಿಸಬಹುದು ಅಂತ ಗೊತ್ತಾಗತ್ತೆ. ಪಿಂಡಿ ಬಂಧಗಳು ಕೂಡ ಅದೇ ರೀತಿಯಲ್ಲೇ ಇದೆ. ಮತ್ತು ಮುಖ್ಯವಾಗಿ ನರ್ತಕರು ಪೂಜಿಸುವಂತಹ ನಟರಾಜ ಶಿಲ್ಪವನ್ನ ಕಂಡರೆ ನಮಗೆ ಅದರಲ್ಲಿ ಸೂಕ್ಷ್ಮವಾಗಿ ಗಮನಿಸಿದರೆ ಪುರುಷತ್ವವೂ ಇದೆ, ಸ್ತ್ರೀತ್ವವೂ ಇದೆ. ಆ ಮಹಾನಟನಲ್ಲಿ ಎರಡೂ ಕೂಡ ಸಂಗಮ ಭಾವವನ್ನ ನಾವು ಕಾಣ್ತೀವಿ. ಹಾಗಾಗಿ ಆ ಅವಿನಾಭಾವವಾಗಿರುವಂತಹ ಈ ವಿಷಯವನ್ನ ಇನ್ನೊಂದಷ್ಟು ದರ್ಶನ ಮಾಡಿಕೊಡ್ಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೇನೆ.
ಪ್ರಶ್ನೆಯನ್ನು ಬಹಳ ಪ್ರೌಢವಾಗಿ ನೀವು ಕೇಳಿದ್ದೀರಿ, ಹಾಗೆ ಅದನ್ನು ಮುಗ್ಧವಾಗಿಯೂ ಆ ತತ್ವವನ್ನು ಅನುಭವಿಸ್ತಾ ಪ್ರಶ್ನೆ ಕೇಳಿದ್ದೀರಿ. ಆದ್ದರಿಂದಲೇ ನನಗಿದೊಂದು ಗಂಭೀರವಾದ ಪ್ರಶ್ನೆ. ಈ ಪ್ರಶ್ನೆಯನ್ನು ಭಾವುಕವಾಗಿಯೂ ಬೌದ್ಧಿಕವಾದಂತಹ ವಿಮರ್ಶೆಯ ಜೊತೆಯಲ್ಲಿ ಉತ್ತರಿಸಬೇಕು ಅಂತ ಅನ್ನಿಸ್ತಾ ಇದೆ. ಅರ್ಧನಾರೀಶ್ವರ ಎಂಬುದು ಒಂದು ಪ್ರಮೇಯ ಭಾಗ, ಅದು ಒಂದು ತತ್ವ. ಅದು ಅರ್ಧನಾರೀಶ್ವರ ಅಂತಂದರೆ ಒಬ್ಬ ವ್ಯಕ್ತಿಯಲ್ಲಿ ಅರ್ಧ ನಾರಿ, ಇನ್ನರ್ಧ ಈಶ್ವರ ಅಂತ.
ಹೌದು
ಇದನ್ನು ತುಂಬ ಶಿಲ್ಪಕಲೆಯಲ್ಲಾಗಲಿ, ವರ್ಣಚಿತ್ರದಲ್ಲಾಗಲಿ ಅಥವಾ ರಂಗಭೂಮಿಯಲ್ಲಾಗಲಿ ಬಹಳ ಚೆನ್ನಾಗಿ ಚಿತ್ರಣ ಮಾಡ್ತಾ ಬಂದಿದ್ದಾರೆ. ಅದು ಇದು ಯಾವ ಪ್ರಮೇಯದ ಚಿತ್ರಣ ಅಂತ ನಾವು ಮೊದಲು ಗಮನಿಸಬೇಕು ಮತ್ತು ಅದರಲ್ಲಿರುವ ವೈಶಿಷ್ಟ್ಯ ಏನು, ಮಾರ್ಗದರ್ಶನ ಏನು ಅನ್ನೋದು ನಾವು ಗಮನಿಸಬೇಕು.
ಹೌದು
ನಾಟ್ಯಶಾಸ್ತ್ರದ ಹಿನ್ನೆಲೆಯಲ್ಲಿ ಅರ್ಧನಾರೀಶ್ವರ ಎಂಬ ತತ್ವವಾಗಲಿ ವ್ಯಕ್ತಿಯಾಗಲಿ ಎರಡು ಬಹಳ ಪ್ರಮುಖವಾದದ್ದೇ ಅದು. ಅದರ ಪ್ರಾಮುಖ್ಯವನ್ನು ಹಿಂದಿನ ದಾರ್ಶನಿಕರು ಹೇಗೆ ಕಂಡಿದ್ದಾರೆ, ನಿರೂಪಣೆ ಮಾಡಿದ್ದಾರೆ ಎನ್ನುವುದು ಕೂಡ ನಿಮ್ಮ ಪ್ರಶ್ನೆಯ ವಿಷಯವೇ ಆಗಿದೆ. ನಾವು ಗಮನಿಸಬೇಕಾದ್ದೇನು ಅಂತಂದರೆ, ನಾರಿ ಮತ್ತು ನರ ಅಂದರೆ ಗಂಡು ಮತ್ತು ಹೆಣ್ಣು, ಇವೆರಡರ ಯುಗ್ಮವನ್ನು ನಾವು ನಮ್ಮ ಸಂಸಾರದಲ್ಲಿ, ಕುಟುಂಬದಲ್ಲಿ ಕಾಣ್ತಾ ಇದ್ದೇವೆ.
ಹೌದು
ಒಂದು ಕುಟುಂಬ ಬೆಳಿಬೇಕಿದ್ರೆ ಹೆಣ್ಣು ಇರಬೇಕು, ಗಂಡು ಇರಬೇಕು. ಹೆಣ್ಣು ಹೆಂಡತಿಯಾಗಿ, ಗಂಡು ಗಂಡನಾಗಿ ಸಂಸಾರ ಪ್ರಾರಂಭ ಆಗೋದು.
ಹೌದು
ಹೆಣ್ಣಿದ್ದ ಮಾತ್ರಕ್ಕೆ ಸಂಸಾರ ಅಲ್ಲ, ಗಂಡಿದ್ದ ಮಾತ್ರಕ್ಕೂ ಸಂಸಾರ ಅಲ್ಲ. ಗಂಡು ಗಂಡಾಗಬೇಕು, ಹೆಣ್ಣು ಹೆಂಡತಿಯಾಗಬೇಕು, ಅಲ್ಲಿಂದ ಸಂಸಾರ ಪ್ರಾರಂಭ ಅಂತ. ಇದರಿಂದ ನಮಗೇನು ಗೊತ್ತಾಗತ್ತೆ ಅಂತಂದರೆ, ಸೃಷ್ಟಿಯ ಮೊದಲ ಹೆಜ್ಜೆ ಯಾವುದು ಅಂತ ಕೇಳಿದರೆ ಸ್ತ್ರೀ ಪುರುಷ ಯುಗ್ಮ.
ಹೌದು
ಈ ಸ್ತ್ರೀ ಪುರುಷ ಯುಗ್ಮವೇ ಸೃಷ್ಟಿಯ ಮೊದಲನೇ ಹೆಜ್ಜೆ ಅಂತ. ಇದನ್ನು ಋಷಿಗಳು ಬಹಳ ತಮ್ಮ ದಾರ್ಶನಿಕ ದೃಷ್ಟಿಯಿಂದ ಶೋಧನೆ ಮಾಡಿ ಬಹಳ ಚೆನ್ನಾಗಿ ಪ್ರಕಟಪಡಿಸಿದ್ದಾರೆ. ಮನುಸ್ಮೃತಿಯಲ್ಲಿ ಒಂದು ಮಾತಿದೆ.
ಹ್ಮ್
ಮೊದಲು ಈ ಪ್ರಪಂಚ ಎಲ್ಲ ಹೇಗಿತ್ತು ಅಂತ ಕೇಳಿದರೆ ಉಪನಿಷತ್ತಿನ ಮಾತೆ, ಅದನ್ನು ಅವರು ಅನುವಾದ ಮಾಡಿದ್ದಾರೆ. ಹೇಗಿತ್ತು ಅಂದರೆ ಒಂದೇ ಒಂದು ಬಿಂದು ರೂಪವಾದ ಜ್ಯೋತಿ ಇತ್ತು. ಅಂದರೆ ಅಖಂಡವಾದ ಜ್ಯೋತಿ ಉರಿತಾ ಇತ್ತು. ಆ ಬೆಳಕು ತನಗಾಗಿ ತಾನೇ ಬೆಳಗುತ್ತಾ ಇರೋದಾಗಿತ್ತು.
ಹ್ಮ್
ಇನ್ನೊಬ್ಬರಿಗೆ ಬೆಳಕು ಕೊಡೋದು ಅಂತಲ್ಲ. ಹಾಗೆ ಬಂದಾಗ ದ್ವೈತ ಬಂತು.
ಹೌದು
ತನಗಾಗಿ ತಾನು ಬೆಳಗೋದು ಅಂದರೆ ಆ ಬೆಳಕಿನಿಂದ ಅದಕ್ಕೆ ಲಾಭ ಇದೆಯೋ ಇಲ್ಲವೋ ಅನ್ನೋ ಪ್ರಶ್ನೆ ಅಲ್ಲ. ಅಲ್ಲಿ ವಿನಿಯೋಗ ಉಪಯೋಗಗಳ ಪ್ರಜ್ಞೆ ಇಲ್ಲದ ಒಂದು ವಸ್ತುಸ್ಥಿತಿ ಅದು ಗಮನಿಸಬೇಕು.
ಆಹಾ
ವಿನಿಯೋಗ ಉಪಯೋಗಗಳ ಪ್ರಜ್ಞೆಯೇ ಹುಟ್ಟುವ ಮೊದಲಿನ ವಸ್ತುಸ್ಥಿತಿ ಹಾಗಿತ್ತು. ಅದಕ್ಕೆ ಒಂದು ಆಸೆ ಹುಟ್ಟಿತು, ಬಹುವಾಗಬೇಕು ಅಂತ, ಬಹುಸ್ಯಾಮ್ ಅಂತ. ಒಂದು ಹಲವಾಗಬೇಕಿದ್ರೆ ಮಧ್ಯದಲ್ಲಿ ಒಂದು ಹೆಜ್ಜೆ, ಮೊದಲನೇ ಹೆಜ್ಜೆ ಏನು ಅಂದರೆ ಎರಡಾಗಬೇಕು. ಎರಡಾಗದೆ ಹಲವಾಗೋದಕ್ಕೆ ಸಾಧ್ಯ ಇಲ್ಲ.
ಒಂದು ನಾನಾ ಆಗಬೇಕಿದ್ರೆ, ಏಕವೆಂಬುದು ನಾನಾ ಆಗಬೇಕಿದ್ರೆ ಅದು ಮೊದಲು ದ್ವೌ ಆಗಬೇಕು, ದ್ವಯಂ ಅಂತ ಆಗಬೇಕದು, ಎರಡಾಗಬೇಕದು.
ಆ
ಆ ಒಂದು ಎರಡಾಗುವ ಮೊದಲನೇ ಹೆಜ್ಜೆ, ಸೃಷ್ಟಿ ವಿಕಾಸದ ಮೊದಲನೇ ಹೆಜ್ಜೆ ಯಾವುದು ಅಂತ ಕೇಳಿದರೆ ಗಂಡು ಮತ್ತು ಹೆಣ್ಣು, ನರ ನಾರಿ, ಎರಡು ಇರುವುದು ಅದು.
ಎರಡೇ ಜಾತಿ ಇರೋದು ಲೋಕದಲ್ಲಿ. <laughs>
ಆದ್ದರಿಂದ ಒಂದೇ, ಎರಡು ಅಲ್ಲ ಅದು.
ಹೌದು.
ನಿಮ್ಮ ಪ್ರಶ್ನೆಯಲ್ಲಿ ಅದನ್ನು ಗಂಭೀರ ಅಂತ ಹೇಳಿದ್ದು ಅದಕ್ಕೆ.
ಹ್ಮ್.
ಅದು ಒಂದು ಎರಡಾಗಿ ಕಾಣಿಸಿತೋ, ಎರಡು ಒಂದಾಗಿ ಪರಿಣಮಿಸಿತು ಅಂತ ಕೇಳಿದರೆ ನೀವು ಎರಡೂ ಮಾತಿಗೂ ಅವಕಾಶ ಇದೆ.
ಆಹಾ.
ಮೊದಲು ಎರಡಿತ್ತು, ಒಂದಾಗಿ ಪರಿಣಮಿಸಿತು, ಒಳ್ಳೆಯ ಸಂಸಾರ. ಹಾಗಂತ ಒಂದು ಎರಡಾಗಿ ಕಂಡಿತು ಅಂತ ಕೇಳಿದರೆ ಸಂಸಾರದ ಪರಮಾರ್ಥವನ್ನು ಹೇಳಿದಾಗಾಯ್ತು.
ಹೌದು ಹೌದು.
ಇರೋದು ಒಂದೇ, ಅದು ಎರಡಾಗಿ ಕಂಡಿತು ಅಂತ ಉಪನಿಷತ್ತಿನ ಒಂದು ಸಿದ್ಧಾಂತವೇ ಹಾಗೆ ಬಂದಿದೆ ಅಂತ.
ಉಪನಿಷದ್ ವಾಕ್ಯ ಇದನ್ನೇ ಹೇಳೋದು. ಹೌದು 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 ಹೌದು.
ಆದ್ದರಿಂದ ಒಂದು ಎರಡಾಗಿ ಕಂಡಿತು ಅಂತಲೂ ಹೇಳ್ಬೋದು, ಎರಡು ಒಂದಾಗಿ ಪರಿಣಮಿಸಿತು ಅಂತ ಹೇಳ್ಬೋದು. ಎರಡು ಉಪನಿಷತ್ ಸಿದ್ಧಾಂತಕ್ಕೆ ಹತ್ತಿರವಾದ ಮಾತುಗಳೇ.
ಬಹುಧಾ ಸಂತಿ ಬರುತ್ತೆ. ಹೌದು ಹೌದು.
ಹೌದೌದು, ಅದು ಸಹಜವಾದ್ದೇ ಅದು. ಅದಕ್ಕೇನಾಗಬೇಕು ಅಂತಂದರೆ ನಾವು ಅದನ್ನು ಮೊದಲು ಸ್ವಲ್ಪ ಗಮನಿಸಿದ್ದೇವೆ, ಅದನ್ನು ಮುಂದುವರಿಸಬಹುದು. ಬಹುಸ್ಯಾಂ ಪ್ರಜಾಯೇಜ, ಎರಡು ಅಂಶಗಳಿದೆ ಇಲ್ಲಿ. ಬಹುಸ್ಯಾಮ್ ಅಂತಂದರೆ ಎರಡು ಗಂಡು ಬಂದರೂ ಬಹುಸ್ಯಾಮೇ ಆಗಿತ್ತು.
ಹಾ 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 ಹಾ.
ಆ ಎರಡು ಗಂಡೆ ಮತ್ತು ನಾಲ್ಕು ಗಂಡು ಅದು ಕಾಣುವುದು ಅಂತಾದರೆ, ಅಲ್ಲಿ ವಸ್ತುತಃ ಸೃಷ್ಟಿ ಪ್ರಕ್ರಿಯೆ ಇಲ್ಲ ಅಂತಾದರೆ, ಒಂದೇ ಹಲವು.
<laughs> ಹೌದು
ಈಗ ಒಂದು ಕನ್ನಡಿ ಇಟ್ಟಾಗ ನಾಲ್ಕು ದಿಕ್ಕಿಗೂ ಕನ್ನಡಿಯನ್ನು ಇಟ್ಟುಬಿಟ್ರೆ, ಮಧ್ಯದಲ್ಲಿ ಒಂದು ಬಿಂಬ ಇಟ್ಟರೆ ನೂರಾರು ಸಾವಿರಾರು ಲಕ್ಷಾಂತರ ಕೋಟಿಶಃ ಬಿಂಬಗಳು ಕಾಣ್ತವೆ.
ಹೌದು
ನೀವು ಎಷ್ಟು ದಿಕ್ಕುಗಳಿಗೆ ನೀವು ಕನ್ನಡಿಯನ್ನು ಜೋಡಿಸ್ತೀರಿ ಅನ್ನೋದರ ಮೇಲೆ ಅಸಂಖ್ಯಾತವಾದ ಪ್ರತಿಬಿಂಬಗಳನ್ನು ನಾವು ಕಾಣಬಹುದು.
ಹೌದು
ಈಗ ಕೇವಲ ಬಿಂಬ ಪ್ರತಿಬಿಂಬ ಭಾವ ಅಲ್ಲ, ಅದು ಸೃಷ್ಟಿಯಾಗಬೇಕು.
ಹೌದು ಹೌದು.
ಅಂದರೆ ಅಲೌಕಿಕವಾದದ್ದು ಲೋಕೋತ್ತರದ ಮೆಟ್ಟಿಲ ಮೇಲೆ ಕಾಲಿಟ್ಟು ಲೌಕಿಕ ಆಗಬೇಕು.
ಇಂಥ ದೊಡ್ಡ ಪ್ರಜ್ಞೆ.
ಬಹಳ ಸೂಕ್ಷ್ಮವಾದ್ದು.
ಹೌದು ಹೌದು.
ಆದ್ದರಿಂದ ನಾವು ನಾಟ್ಯಶಾಸ್ತ್ರವನ್ನು ಲೌಕಿಕ ನೆಲೆಯಿಂದ ಲೋಕೋತ್ತರಕ್ಕೆ ಏರಿ ಅಲ್ಲಿಂದ ಅಲೌಕಿಕಕ್ಕೆ ಸಾಗುವ ಒಂದು ಯಾನ ಅಂತ ತಿಳ್ಕೊಂಡ್ರೆ, ಈ ಯಾನದ ಹಿಂದು ಮುಂದಾದ ಪಲ್ಲಟಿತವಾದ ಸ್ಥಿತಿಯಲ್ಲಿ ಸೃಷ್ಟಿ ಇದೆ ಅಲ್ವಾ?
ವಾಹ್.
ಆದ್ದರಿಂದ ಆ ತನಗಾಗಿ ತಾನು ಬೆಳಗುವಂತಹ ಆ ಜ್ಯೋತಿರ್ಮಯವಾದಂತಹ ಬಿಂದು ಇದೆಯಲ್ಲ, ಅದು ಎರಡಾಗುವಾಗ ಗಂಡು ಹೆಣ್ಣೆ ಯಾಕಾಯಿತು ಅನ್ನೋದಕ್ಕೆ ಇದು ತರ್ಕ.
ಲೋಕೋಪಕಾರದ ದೃಷ್ಟಿ ಇಲ್ಲಿದೆ.
ಆ ಲೋಕೋಪಕಾರ ಅಂದರೆ ಅದು ಹೇಗೆ ಅದನ್ನು ನಿರ್ವಚನ ಮಾಡಿದ್ದಾರೆ ಋಷಿಗಳು.
ಹೌದು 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 ಹೌದು.
ಹೇಗೆ ಲೋಕೋಪಕಾರಕವಾಗತ್ತೆ ಅಂತ ಕೇಳಿದರೆ, ಒಂದು ಗಂಡು ಒಂದು ಹೆಣ್ಣು, ನರ ನಾರಿ ಎಂಬಂತಹ ಒಂದು ಯುಗ್ಮ, ಒಂದು ಮಿಥುನ ಸೃಷ್ಟಿಯಾಗಬೇಕು.
ನಾರಿ. ಹೌದು ಹೌದು.
ಮಿಥುನ ಆಗಿ ಕಂಡ್ರೆ ಸಾಲದು, ಸೃಷ್ಟಿಯಾಗಬೇಕು.
ಸೃಷ್ಟಿಯಾಗಬೇಕು.
ಆದ್ದರಿಂದ ಪ್ರಜಾಯೇಯ ಎಂಬಂತಹ ಒಂದು ವಿಷಯ ಇದೆ. ಬಹುಸ್ಯಾಂ, ನಾನು ಬಹುವಾಗಬೇಕು ಅಂದರೆ ಬಹುವಾಗಿ ಕಂಡರೂ ಆಗ್ತಿತ್ತು. ಅಷ್ಟೇ ಅಲ್ಲ, ಪ್ರಜಾಯೇಯ, ನಾನು ಪ್ರಸವಿಸಬೇಕು, ನಾನು ಹುಟ್ಟಿಕೊಳ್ಳಬೇಕು, ನಾನು ಹುಟ್ಟಿಸಬೇಕು. ಈ ಪ್ರಜಾಯೇಯ ಎಂಬ ಕಾಮನೆಯೇ ಹೆಣ್ಣು.
ಬಹುಸ್ಯಾಮ್ ಎಂಬಂತಹ ಅದಕ್ಕೆ ಪ್ರಚೋದನೆಯೇ ಗಂಡು. ಆ ಕಾಮನೆಯಲ್ಲೇ ಗಂಡು ಹೆಣ್ಣು ಎರಡಿದೆ ನೋಡಿ.
ಹೌದು ಹೌದು ಹೌದು
ಬಹುಸ್ಯಾಂ ಪ್ರಜಾಯೇಯ, ನಾನು ಬಹುವಾಗಬೇಕು ಎಂಬುದು ಅದು ಪುರುಷ ಸ್ವಭಾವ, ಬಹು ಆಗಬೇಕು ಅಂತ. ಆದರೆ ಪ್ರಜಾಯೇಯ, ಬಹುವಾಗುವುದಕ್ಕೆ ಸೃಷ್ಟಿಯಾಗಬೇಕು, ಪ್ರಸೂತಿ ಬೇಕು ಅಂತ ಹೇಳಿದ್ದೆ ಹೆಣ್ಣು.
ಹೌದು
ಆದ್ದರಿಂದ ಆದಿಕಾಮನೆಯಲ್ಲಿ ಎರಡೂ ಇದೆ, ಪುರುಷನೂ ಇದ್ದಾನೆ, ಸ್ತ್ರೀಯೂ ಇದ್ದಾಳೆ.
ಹೌದು.
ಆದ್ದರಿಂದ ಒಂದರ ಎರಡು ಮುಖ ಆದರೂ ತೊಂದರೆ ಇಲ್ಲ, ಒಂದೇ ಎರಡಾದರೂ ತೊಂದರೆ ಇಲ್ಲ. ಆದರೆ ಅಲ್ಲಿ ಅದು ಗಂಡೂ ಆಗಿದೆ, ಹೆಣ್ಣೂ ಆಗಿದೆ. ಆದರೆ ಅದೇ ಗಂಡು ಅಂತ ಹೇಳುವಾಗಿಲ್ಲ, ಗಂಡೂ ಇದೆ, ಹೆಣ್ಣು ಇದೆ.
ಇದನ್ನ ಮತಗಳು ಕೂಡ ಹೇಳಿದೆ.
ಅಲ್ಲ, ಅದು ಎಲ್ಲ ದರ್ಶನಗಳಿಗೆ ಸಾಧಾರಣವಾದ ಒಂದು ಪ್ರಮೇಯ ಇದು.
ಹೌದು ಹೌದು.
ಈ ಪ್ರಮೇಯವನ್ನು ರೂಪಕ ವಿಧಾನದಲ್ಲಿ ವಿಸ್ತರಿಸಿದ್ದೇ ಅರ್ಧನಾರೀಶ್ವರ.
ವಾಹ್ ವಾಹ್.
ಅರ್ಧನಾರೀಶ್ವರ ರೂಪಕ ವಿಧಾನದಲ್ಲಿ ವಿಸ್ತರಿಸು. ಪುರಾಣದ ಕೆಲಸ ಏನು?
ಹೌದು
ಪ್ರಮೇಯಗಳಿಗೆ ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾದ ಸತ್ಯದ ಮೂಲ ರೂಪಗಳಿಗೆ ಆಖ್ಯಾನದ ರೂಪ ಕೊಡೋದೇ ಪುರಾಣಗಳ ಉದ್ದೇಶ.
ಹೌದು.
ಆದ್ದರಿಂದ ಶಿವಪುರಾಣದ ಶತರುದ್ರೀಯ ಎಂಬ ಒಂದು ಸಂಹಿತೆಯಲ್ಲಿ ಮೂರನೇ ಅಧ್ಯಾಯ, ಯಾವುದು ಒಂದು ಕೇಳಿ, ಮೂರನೇ ಅಧ್ಯಾಯವೇ ಇದು, ಪ್ರಾರಂಭಿಕವಾಗಿ ಬರುತ್ತೆ.
ಓಹೋ. ಹ್ಮ್ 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 ಹ್ಮ್.
ಮೂರನೇ ಅಧ್ಯಾಯದಲ್ಲಿಯೇ ಅರ್ಧನಾರಿ ನರಾವತಾರ ಅಂತ ಹೇಳಿದ್ದಾರೆ.
ಹುಟ್ಟಿನ ಗುಟ್ಟು.
ಆದ್ದರಿಂದ ಮೊದಲ ಸೃಷ್ಟಿಯ ಮೊದಲ ಹೆಜ್ಜೆ ಅದೇ ಅರ್ಧನಾರೀಶ್ವರ.
ಆ
ಈ ಮೊದಲ ಹೆಜ್ಜೆ ಮೊದಲು ಜ್ಞಾನಾತ್ಮಕವಾಗಿ ಜ್ಞಾನಜ್ಯೋತಿಯಾಗಿದ್ದದ್ದು ಬಯಸುವಾಗಲೇ ಗಂಡು ಹೆಣ್ಣು ಎರಡೂ ಇದೆ, ಗಮನಿಸಬೇಕು.
ಹೌದು ಹೌದು ಹೌದು
ಆದ್ದರಿಂದ ಆದಿಕಾಮನೆಯಲ್ಲಿ ಒಂದು ರೂಪವಾದ ಪುರುಷಕ್ಕೂ ಇನ್ನೊಂದು ರೂಪವಾದ ಸ್ತ್ರೀಗೂ ನಾವು ಸಂಬಂಧವನ್ನು ಕಲ್ಪಿಸೋದು ಹೇಗೆ ಅಂದರೆ ಆದಿಕಾಮನೆಯಿಂದ. ಅಲ್ಲಿಂದಲೇ ಅಸ್ತಿತ್ವವನ್ನು ಗುರುತಿಸ್ತೇವೆ. ಅಂದರೆ ಯಾರು ಹೆಚ್ಚು ಯಾರು ಕಡಿಮೆ. ಇಂದಿನ ಸ್ತ್ರೀವಾದಕ್ಕಾಗಲಿ ಪುರುಷವಾದಕ್ಕಾಗಲಿ ಸೈದ್ಧಾಂತಿಕವಾಗಿ ಈ ನೆಲೆ ಅಲ್ಲ ಅಂತ ನಮಗೆ ಗೊತ್ತಾಗ್ತದೆ, ಬೇರೆ ನೆಲೆ ಉಂಟು ಅಂತ.
ಹೌದು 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 ಹೌದು
ಈಗ ಗಂಡು ಬೇಕಾದರೆ ಹೆಣ್ಣು ಬೇಕು, ಹೆಣ್ಣು ಬೇಕಾದರೆ ಗಂಡು ಬೇಕು.
ಹೌದು. ಅದು ಯಾರೊಬ್ರು ಹೇಳಿದ್ರು, ಫೆಮಿನಿಸಂ ಅಂತ ಯೋಚನೆ ಮಾಡೋದಾದ್ರೂ ಕೂಡ ಗಂಡನ ವಿನಃ ನೀವು ಮಾತಾಡ್ಲಿಕ್ಕೆ ಆಗೋದಿಲ್ಲ, ಆಗೋದಿಲ್ಲ.
ಮಾತಾಡಲಿಕ್ಕೆ ಆಗೋದಿಲ್ಲ ಅನ್ನೋದು ಒಂದು.
ಹೌದು ಹೌದು.
ಆದ್ದರಿಂದಲೇ ಉಪನಿಷತ್ತು ಏನು ಹೇಳಿದೆ ಅಂದರೆ ನಿಮಗೆ ಆಯ್ಕೆ ಇಲ್ಲ ಅಂತ. ನೀವು ಆಯ್ಕೆ ಮಾಡುವುದಾದರೆ ಗಂಡು ಹೆಣ್ಣು ಎರಡನ್ನೂ ಆಯ್ಕೆ ಮಾಡಬೇಕು.
ಅದಕ್ಕೆ ಲಾಸ್ಯ ಉದ್ಧತ, ತಾಂಡವ ಸುಕುಮಾರ.
ಅದೇ ಅದು ಮುಂದಕ್ಕೆ ಅಲ್ಲಿಗೆ ಮುಂದೋಗೋದು. ನೀವು ಆಯ್ಕೆ ಮಾಡುವುದಾದರೆ ಗಂಡು ಹೆಣ್ಣು ಸ್ತ್ರೀ ಪುರುಷ ಯುಗ್ಮವನ್ನೇ ಆಯ್ಕೆ ಮಾಡಿ.
ಹೌದು ಹೌದು
ಆಯ್ಕೆ ಮಾಡೋದಿಲ್ಲ ಅಂದರೆ ಎರಡನ್ನೂ ಬಿಡಿ, ಯಾವುದೋ ಒಂದನ್ನು ಬಿಡೋಕ್ಕಾಗೋಲ್ಲ,
ಹೌದು. ನಾಯಕಿ ಇದ್ದಾಳೆ ಅಂದ್ರೆ ನಾಯಕ ಇರ್ಲೇಬೇಕಲ್ಲಿ.
ಇರಲೇಬೇಕು.
ಹೌದು
ಆದ್ದರಿಂದ ನೀವು ನಮ್ಮ ಈ ರಸ ಸಂಸಾರ ಆದರೆ, ಸಂಸಾರಾಭಿಮುಖವಾದ ಯಾತ್ರೆ ಆದರೆ ಇಬ್ಬರೂ ಬೇಕು, ನಾಯಕನೂ ಬೇಕು ನಾಯಿಕಾನೂ ಬೇಕು.
ಹೌದು ಹೌದು.
ಅಲ್ಲ, ನಮಗೆ ರಸಯಾತ್ರೆ ಅದರ ಮೂಲ ಸ್ಥಾನಕ್ಕೆ ಅಂದರೆ ಎರಡನ್ನೂ ಬಿಡಬೇಕು, ಎರಡನ್ನು ಬಿಡುವ ಸ್ಥಳವೂ ಇದೆ. ಆದ್ದರಿಂದಲೇ ಅರ್ಧನಾರೀಶ್ವರವೆಂಬ ಒಂದು ತತ್ವ,
ಯಾವುದೋ ಒಂದು ಉಪಾಧಿಯನ್ನು ತೆಗೆದುಕೊಂಡು ಅದನ್ನೇ ಬಿಡುತ್ತಿದೆ ಅಲ್ಲ, ವಿಶೇಷವಾದ ಕಷ್ಟವಾದ.
ಅದು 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 ಕಷ್ಟದ ಕೆಲಸ, ಭಾಳ ಕಷ್ಟವಾದ ಕೆಲಸ. ಅದು ಬೇಕು, ಬಿಡಬೇಕಾಗತ್ತೆ. ಹಿಡ್ಕೊಂಡವರೆಲ್ಲ ಬಿಡಬೇಕಾಗತ್ತೆ ಯಾವತ್ತೂ ಒಂದು ದಿವಸ. ಅದು ಯಾವ ಕಾಲಕ್ಕೆ ಬರುತ್ತೆ ಅಂತ ಗೊತ್ತಿಲ್ಲ, ಬಿಡಲೇಬೇಕಾಗತ್ತೆ. ಆದರೆ ಹೀಗಾಗಿ ಈ ಪ್ರಮೇಯಕ್ಕೆ ಕೊಟ್ಟ ರೂಪಕವೇ ಅರ್ಧನಾರೀಶ್ವರ ಎನ್ನುವುದನ್ನು ನಾವು ಗಮನಿಸಬೇಕು. ಆದರೆ ಇಲ್ಲೊಂದು ಮರ್ಮ ಇದೆ, ಒಂದು ರಹಸ್ಯ ಇದೆ.
ಹ್ಮ್
ನಮಗೆ ಅದನ್ನು ಶಬ್ದವನ್ನು ಕೇಳುವಾಗ ಹೇಗೆ ಅರ್ಥ ಆಗತ್ತೆ, ನಾನು ಹಾಗೆ ಭ್ರಮಿಸಿದ್ರಿಂದ ಈ ಭ್ರಮೆ ಹಲವರಿಗೆ ಆಗತ್ತೆ ಅಂತ ಗ್ರಹಿಸಿಕೊಂಡು ಹೇಳ್ತಾ ಇರೋದು.
ಹ್ಮ್ ಹ್ಮ್
ಎಡಭಾಗ ಪಾರ್ವತಿ ವಾಮಾರ್ಧ, ಬಲಭಾಗ ದಕ್ಷಾರ್ಧ ಈಶ್ವರ ಅಂತ.
ಹೌದು ಹೌದು ಹೌದು
ಈಗ ಎಡಬಲವನ್ನು ಯಾಕೆ ಮಾಡಿದರು ಅಂತ ಕೇಳಿದರೆ ಅದು ಇರೋದದು. ದಿಕ್ ಸಂಬಂಧವನ್ನು ಮೂರ್ತ ವಸ್ತುವಿಗೆ ಬರೋದಾದರೆ ಒಂದು ಎಡ ಆಗತ್ತೆ, ಇನ್ನೊಂದು ಬಲ ಆಗತ್ತೆ, ಆಗಲೇಬೇಕದು ಅಲ್ವಾ?
ಹೌದು. ನಾವು ಮದುವೆಯ ಸಂದರ್ಭದಲ್ಲೂ ಕಾಣ್ತೇವೆ ವಿಧಿವಿಧಾನಗಳಲ್ಲಿ.
ಪಾರ್ಶ್ವಗಳದ್ದು ಹೌದು, ಎಡ ಹೌದು
ಅಷ್ಟೇ ಏಕೆ ತಾಳಗಳು ಎರಡನ್ನು ತಗೊಂಡ್ರೆ ಒಂದೇ.
ತಗೊಂಡು ಕೂಡ ಅದೇ ಅದು ಸೃಷ್ಟಿಯ ಮೊದಲ ಸೃಷ್ಟಿಯನ್ನೇ ಪ್ರತಿನಿಧಿಸುವ ಒಂದು ಲಯ.
ಹೌದು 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 ಹೌದು.
ಯಾವ ಲಯ ಮೊದಲ ಸೃಷ್ಟಿಯನ್ನು ಮಾಡಿತೋ ಆ ಲಯ ಹಿಡ್ಕೊಳ್ಳೋಕೆ ತಾಳ ಹಿಡಿಯೋದು.
ಶ್ರುತಿರ್ಮಾತಾ ಲಯಃ ಪಿತಾ. ಹೌದು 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 ಹೌದು
ಅದು ಆ ತಾಳ ಬಂದು ಹಾಗೆ ಹಿಡಿಯೋದು ಯಾಕೆ ಅಂದರೆ ನನ್ನ ಕೈಯಲ್ಲಿ ಸೃಷ್ಟಿ ಇದೆ ಅಂತ, ನನ್ನ ಕೈಯಲ್ಲಿ ಸೃಷ್ಟಿ ಇದೆ ಅಂತ ಆ ಜವಾಬ್ದಾರಿ ಬೇಕು ತಾಳ ಹಿಡಿಯೋನಿಗೆ.
ಹೌದು
ನಾನು ತಾಳ ಹಾಕಿದಂತೆ ಇವರು ಕುಣಿತಾರೆ ಅಂತಲ್ಲ, ನನ್ನ ಕೈಯಲ್ಲಿ ಸೃಷ್ಟಿಯ ಮರ್ಮ ಇದೆ, ಸೃಷ್ಟಿಯ ಸೂತ್ರ ಇದೆ.
ಹೌದು ಹೌದು.
ಆ ವಿನಯ ಇದ್ದರೆ ಮಾತ್ರ
ಲಯ ಇದೆ, ಶ್ರುತಿಯನ್ನು ಕೂಡ ತೋರಿಸ್ಬೇಕು ಅಂತ.
ತೋರಿಸಬಹುದು ಅಂತ.
ಹೌದು ಹೌದು.
ಅಂತಹ ಒಂದು ವಿನಯ ಇದ್ದಾಗ ಮಾತ್ರ ಒಬ್ಬ ಹಾಡುಗಾರ ನಿಜವಾದ ಹಾಡುಗಾರ ಆಗ್ತಾನೆ. ಅವನು ಆ ಭಗವಂತನ ಹಾಡನ್ನೇ ಹಾಡಿದ ಹಾಗಾಗತ್ತೆ. ಇಲ್ಲದೇ ಇದ್ರೆ ಇವನ ಹಾಡನ್ನು ಏನೋ ಹೇಳ್ದ ಅಂತ ಆಗತ್ತೆ. ಅದು ಬೇಕಾದರೆ ಬೇಕು, ಬೇಡದೇ ಇದ್ರೆ ಬೇಡ ಅಂತ ಹೇಳ್ಬೋದು,
ಅದು ಮಾತಾಗತ್ತೆ, ಅಭಿನಯ ಆಗೋದಿಲ್ಲ.
ಆ ಬೆಲೆ ಆಗೋದಿಲ್ಲ.
ಹೌದು.
ಹೀಗಿರುವಾಗ ಸ್ತ್ರೀ ಪುಂಸಾತ್ಮಕವಾದ ಯುಗ್ಮ ಅದು ಮೊದಲ ಸೃಷ್ಟಿ. ಈ ಸೃಷ್ಟಿಯನ್ನು ಬಯಸದವ ಯಾರು ಅಂದರೆ ಬ್ರಹ್ಮ. ರೂಪಕವನ್ನು ಕೊಡುವಾಗ ಬ್ರಹ್ಮ ಸೃಷ್ಟಿಕರ್ತ,
ಹ್ಮ್
ವಿಷ್ಣು ಸ್ಥಿತಿಕರ್ತ, ಶಿವ ಲಯಕರ್ತ.
ಹ್ಮ್ ಹೌದು.
ಆದ್ದರಿಂದ ಅರ್ಧನಾರೀಶ್ವರನಲ್ಲಿರುವ ಶಿವ ಈಶ್ವರ ಇದ್ದಾನಲ್ಲ, ಅವನ ಲಯಕರ್ತವ. ಈಗ ಈ ಪುರಾಣದಲ್ಲಿ ಶತರುದ್ರಿಯ ಸಂಹಿತೆಯಲ್ಲಿ ಒಂದು ಮರ್ಮವನ್ನು ಅಡಗಿಸಿ ರೂಪಕವನ್ನು ಮಾಡಿದ್ದಾರೆ ಇವರು.
ಹ್ಮ್ ಹ್ಮ್
ಬ್ರಹ್ಮ ಸೃಷ್ಟಿಕರ್ತ, ಅವನಿಗೆ ಸೃಷ್ಟಿ ಮಾಡಲಿಕ್ಕೆ ಆಗಲಿಲ್ವಂತೆ. ಉದ್ಯೋಗ ಸಿಕ್ಕಿದೆ, ಉದ್ಯೋಗ ಮಾಡುವ ಅರ್ಹತೆ ಅವನಿಗೆ ಬರಲಿಲ್ಲ.
ಹೌದು.
ಏನು ಮಾಡ್ದ ಅಂದರೆ ಸೃಷ್ಟಿ ಮಾಡ್ದವು.
ಹ್ಮ್
ಸಿದ್ಧವಾದ ವ್ಯಕ್ತಿ ವಸ್ತುಗಳನ್ನು ಸೃಷ್ಟಿ ಮಾಡ್ದ.
ಹ್ಮ್ ಹ್ಮ್
ಒಂದು ಹುಲಿ ಸೃಷ್ಟಿ ಮಾಡಬೇಕು, ಮಾಡ್ದ.
ಹ್ಮ್
ಸಿಂಹ ಸೃಷ್ಟಿ ಮಾಡಬೇಕು, ಮಾಡ್ದ. ಅದು ಕೆಲವು ಕಾಲ ಇತ್ತು, ಹೋಯ್ತದು.
ಹ್ಮ್ ಹ್ಮ್
ಮತ್ತೆ ಮುಂದೆ ಹುಲಿ ಬರಲೇ ಇಲ್ಲ, ಮುಂದಕ್ಕೆ ಸಿಂಹ ಬರಲಿಲ್ಲ.
<laughs>
ಅಂದರೆ ಪ್ರತ್ಯೇಕವಾಗಿ ವಿಶಿಷ್ಟವಾದ ಅಂತಿಮ ಸೃಷ್ಟಿಯನ್ನೇ ಮೊದಲು ಮಾಡಿದರೆ ಅದು ಬೆಳ್ಕೊಂಡು ಹೋಗೋಲ್ಲ, ನಿರಂತರವಾಗೋಲ್ಲ.
ಹ್ಮ್ ನಿರಂತರವಾಗೋದು
ಈಗೇನಾಗಿದೆ ಅಂದರೆ ಸೃಷ್ಟಿಕರ್ತ ಅಂದರೆ ಆಕಸ್ಮಿಕವಾದ ಯಾವುದೋ ಒಂದು ಸೃಷ್ಟಿಯನ್ನು ಮಾಡೋದಲ್ಲ ಬ್ರಹ್ಮಂದು, ನಿರಂತರ ಸೃಷ್ಟಿಕರ್ತ ಆಗಬೇಕವನು.
ನಿಜ.
ನಿರಂತರ ಸೃಷ್ಟಿಕರ್ತ ಆಗಬೇಕು ಅಂತಂದರೆ ಅದಕ್ಕೆ ಸೃಷ್ಟಿಯಾಗುವ ಸಾಮಗ್ರಿಯನ್ನು ಹೊಂದಿಸಬೇಕು. ಈ ಸಾಮಗ್ರಿಯನ್ನು ಹೊಂದಿಸೋದಕ್ಕೆ ತಪಸ್ಸು ಮಾಡಿದ್ನಂತೆ. ತಪ ಆಲೋಚನೆ ಅಂತ ಆಲೋಚನೆ ಮಾಡ್ದ ಮಾಡ್ದ ಕೊನೆಗೆ ಅನ್ನಿಸ್ತು, ಈಗ ನಾನು ಸೃಷ್ಟಿ ಮಾಡಿದ್ದು ಯಾಕೆ ಹೋಯಿತು ಅಂತ ಕೇಳಿದ್ರೆ ಅದನ್ನು ನಾಶ ಮಾಡೋದಕ್ಕೆ ಲಯಕರ್ತ ಅಲ್ಲೇ ಇದ್ದಾನೆ.
ಹ್ಮ್
ಅವನ ಸಹಾಯವನ್ನೇ ಬಳಸ್ಕೊಳ್ಬೇಕು ಅಂತ ಅವನಿಗೆ ಉಪಾಯ ಬಂತು.
ಹ್ಮ್
ಹೋಗಿ ಅವನನ್ನೇ ತಪಸ್ಸು ಮಾಡಿ ಮೆಚ್ಚಿಸಿದ.
ಹ್ಮ್
ನಿರಂತರ ಸೃಷ್ಟಿ ಮಾಡಬೇಕು ಅಂದರೆ ನೀನು ಸಹಕಾರ ಮಾಡಬೇಕು. ಅಲ್ಲ, ನಾನು ಸಹಕಾರ ಮಾಡಬೇಕು ಅಂದರೆ ನನ್ನ ಕೆಲಸ ಬಿಡೋದಾ? ನನಗೆ ಸಂಹಾರ ಕಾರ್ಯವನ್ನು ಕೊಟ್ಟಿದ್ದಾರೆ.
ಹ್ಮ್.
ಸಂಹಾರ ಇರೋದನ್ನು ಮಾಡಬೇಕೆ ಹೊರತು ಇರದೇ ಇರೋದನ್ನು ಮಾಡೋಕ್ಕಾಗೋಲ್ಲ.
ಹೌದು.
ಅದು ಇದೆ ಅಂತ ನೀನು ಸೃಷ್ಟಿ ಮಾಡಿದಾಗ ಇದೆ, ಸಂಹಾರ ಮಾಡಿದ್ದೇನೆ ಅಷ್ಟೇ.
ಹ್ಮ್
ಆವಾಗ ಏನು ಮಾಡಬೇಕು? ಇಲ್ಲ, ನಿನ್ನ ಅನುಗ್ರಹ ಬೇಕು ಅಂತಂದರೆ ಏನಾಗತ್ತೆ? ಇದೇ ಹೋಯಿತು ಅನ್ನೋದಿರಲಿ, ಆ ಚಕ್ರ ಇರಲಿ, ಅದು ಇದೆ ಅಂತ ಆಗೋದಕ್ಕೆ ನಿನ್ನ ಸಹಾಯ ಬೇಕು.
ಹ್ಮ್ ಹ್ಮ್.
ಅದು ಏನು ಮಾಡೋದು ಅಂತ. ಹಾಗಿದ್ದರೆ ಸ್ತ್ರೀ ಪುಂಸಾತ್ಮಕವಾದ ಯುಗ್ಮವನ್ನು ಸೃಷ್ಟಿ ಮಾಡಿ ಮಿಥುನದಿಂದಲೇ, ಅಂದರೆ ಕುಟುಂಬದಿಂದ ಅಂತ ಅರ್ಥ. ನಾವು ಆಧುನಿಕ ಭಾಷೆಯನ್ನು ಬಳಸಿದರೆ ಕುಟುಂಬದಿಂದಲೇ ಸಂತತಿ ಬೆಳಿಬೇಕು.
ಹೌದು ಹೌದು ಹೌದು
ಹಾಗೆ ಬೆಳೆದರೆ ವಯೋವೃದ್ಧರಾದಂತಹ ತಂದೆ ತಾಯಿಗಳು ನಿರ್ಗಮಿಸ್ತಾರೆ, ಮಕ್ಕಳು ವಯೋವೃದ್ಧರಾಗ್ತಾರೆ.
ಹೌದು
ಅವರು ವಯೋವೃದ್ಧರಾಗ್ತಾ ಇದ್ದ ಹಾಗೆ ಮಕ್ಕಳನ್ನು ಪಡಿತಾರೆ, ಮಕ್ಕಳು ಮತ್ತೆ ಬೆಳೀತಾ ಇರ್ತಾರೆ, ಇವರು ಮರೆಯಾಗ್ತಾರೆ.
ಹೌದು ಹೌದು
ಆದ್ದರಿಂದ ಈ ಸೃಷ್ಟಿ ಚಕ್ರ ನಿರಂತರವಾಗಿ ಸಾಗುವುದಕ್ಕೆ ಶಿವನೇ ಸಹಕರಿಸಬೇಕು.
ಹೌದು.
ಆದ್ದರಿಂದ ಲಯಕರ್ತೃ ಮಾಡಿದ ಪರಮಾನುಗ್ರಹ ಸೃಷ್ಟಿಗೆ ಯಾವುದು ಅಂದರೆ ಅರ್ಧನಾರೀಶ್ವರ ತನ್ನ ಎಡಭಾಗವನ್ನು ಬಿಟ್ಟುಕೊಟ್ಟ ಪಾರ್ವತಿಗೆ.
ಕಾಲವನ್ನು ಮುಂದುವರಿಸಬೇಕು ಅಂದ್ರೆ ಕಾಲನೇ ಸಹಕರಿಸಬೇಕು.
ಮಹಾಕಾಲ ಅವನು, ಮಹಾಕಾಲ ಅವನೇ ಸಹಕರಿಸಬೇಕು.
ಹೌದು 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 ಹೌದು.
ಲಯ ಕಾರ್ಯದ ಅರ್ಧ ಭಾಗದಲ್ಲಿ ಸೃಷ್ಟಿ ಇದೆ, ನಾವು ಗಮನಿಸಬೇಕದು.
ಹಾ ಹಾ. ಹೌದು
ವಾಮ ಪಾರ್ಶ್ವದಲ್ಲಿ ಸೃಷ್ಟಿ ಇದೆ, ದಕ್ಷಿಣ ಪಾರ್ಶ್ವದಲ್ಲಿ ಲಯ ಇದೆ.
ಹೌದು
ಲಯದ ಅನುಗ್ರಹ ಇದು ಸೃಷ್ಟಿಗೆ. ಯಾವುದನ್ನು ಲಯ ಮಾಡಬೇಕು ಅದು ಆಗಬೇಕು, ಮೊದಲು ಆಗಬೇಕಲ್ಲ.
ಹೌದು ಹೌದು ಹೌದು.
ಆದ್ದರಿಂದ ಲಯಾನುಗ್ರಹದ ಒಂದು ರೂಪ ವಾಮಭಾಗದಲ್ಲಿರುವ ಪಾರ್ವತಿ.
ಪಾರ್ವತಿ.
ಅವಳು ಮಾಡಿದ ಸೃಷ್ಟಿಯನ್ನು ಲಯ ಮಾಡೋದು ಸೃಷ್ಟಿ, ಅದು ಪ್ರಕೃತಿಯ ಸಂಕಲ್ಪ ಅದು.
ಹೌದು.
ಆದ್ದರಿಂದ ಅದಕ್ಕೆ ಅನುಕೂಲ ಮಾಡೋದು ವಾಮಭಾಗದ ಕರ್ತವ್ಯ. ಆದ್ದರಿಂದ ಸೃಷ್ಟಿ ಮಾಡುವ ಆ ಗೌರಿಗೆ ಏನು ಮನಸ್ಸು ಅಂತಂದರೆ, ತಾನು ಸೃಷ್ಟಿ ಮಾಡಿದ್ದನ್ನು ಬಲಭಾಗ ನಾಶ ಮಾಡಲಿ ಅಂತ.
ಹ್ಮ್ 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 ಹ್ಮ್.
ಬಲಭಾಗದಲ್ಲಿದ್ದು ನಾಶ ಮಾಡುವ ಶಿವನಿಗೆ ನಾನು ನಾಶ ಮಾಡಬೇಕಾದ್ದನ್ನು ಎಡಭಾಗದಲ್ಲಿರುವ ಗೌರಿ ಸೃಷ್ಟಿ ಮಾಡಲಿ ಅಂತ.
ಆಹಾ.
ಈ ಹರಗೌರಿಯರ ಮಿಥುನ ಅದು ಒಂದೇ ದೇಹದಲ್ಲಿದೆ ಅನ್ನೋದು ಬಹಳ ವಿಶಿಷ್ಟವಾದ ತತ್ವ.
ಗಂಡಿನೊಳಗಡೆ ಹೆಣ್ಣು, ಹೆಣ್ಣಿನೊಳಗಡೆ ಗಂಡು.
ಇದರೊಳಗೆ ಗಂಡು, ಹೆಣ್ಣಿನೊಳಗೆ ಗಂಡು, ಒಂದೇ ದೇಹದಲ್ಲಿ ಸಂಸಾರ.
ಹೌದು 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 ಹೌದು. ಅದಕ್ಕೆ ಭರತ ಕಂಡಿದ್ದು ಕೈಶಿಕಿಯನ್ನ.
ನಾಯಕ ನಾಯಿಕಾ ಭಾವ ಒಂದೇ ದೇಹದೊಳಗಿನ ನಾಯಕ ನಾಯಿಕಾ ಭಾವ, ರಂಗದ ವಸ್ತುವೇ ಅಲ್ಲ ಅದು.
ಹೌದು ಹೌದು ಹೌದು. ಇದು ಎರಡು ದೇಹ ಒಂದೇ ಆತ್ಮ ಅಂತ ಅಂತಾರೆ.
ಅದಲ್ಲ, ಎರಡು ಎರಡು ಆತ್ಮ, ಎರಡು ಮನಸ್ಸು, ಆದರೂ ಒಂದೇ ದೇಹ, ಎರಡು ಮನೋಧರ್ಮಗಳು.
ಹೀಗಲ್ಲ, ಇದು ಎರಡು ದೇಹ ಅಲ್ಲ, ಒಂದೇ ದೇಹ. ಹೌದು ಹೌದು
ಆ ಎರಡು ಮನೋಧರ್ಮಗಳ ಅಭಿವ್ಯಕ್ತಿಯು ಹಾಗೇ ಇದೆ.
ಹೌದು
ಒಂದು ಲಾಸ್ಯ, ಇನ್ನೊಂದು ತಾಂಡವ.
ಹೌದು
ಈ ಲಾಸ್ಯ ತಾಂಡವಗಳು ಸೇರಿಯೇ ನೃತ್ಯ, ಬೇರೆ ಅಲ್ವೇ ಅಲ್ಲ.
ಹೌದು ಹೌದು. ನಿಜ.
ಇದು ಲಾಸ್ಯವೆಂಬ ನೃತ್ಯ ಅಂದರೆ ತಪ್ಪಾಗತ್ತೆ.
ಹೌದು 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 ಹೌದು
ಲಾಸ್ಯದ ಜೊತೆಗೆ ತಾಂಡವ ಇರಬೇಕು, ತಾಂಡವದ ಜೊತೆಗೆ ಲಾಸ್ಯ ಇರಬೇಕು. ಈ ಲಾಸ್ಯ ತಾಂಡವಗಳು ಹೇಗೆ ಸೇರಬೇಕು ಅಂದರೆ ಇದರ ಔಚಿತ್ಯ ನಟರಾಜನಿಗೆ ಮಾತ್ರ ಗೊತ್ತು, ಬೇರೆಯವರಿಗೆ ಗೊತ್ತಿಲ್ಲ.
ಹೌದು
ಬೆಳಗಾಗುವಾಗ ಲಾಸ್ಯ, ಸಾಯಂಕಾಲ ಆಗುವಾಗ ತಾಂಡವ. ಯಾರು ಮಾಡಿದ್ದು? ಶಿವ ಎಂಬ ಒಂದೇ ದೇಹ.
ಹೌದು.
ಹೌದು
ಅಲ್ಲಿರುವ ಮಹಾಚೈತನ್ಯದ ಸಂಬಂಧ ಕಳಚಿದ್ರೆ ಅದು ಶವ, ಮಹಾಚೈತನ್ಯ ಇದ್ದರೆ ಶಿವ.
ಹೌದು ಹೌದು. ಆಹಾ.
ಆದ್ದರಿಂದ ನನಗೆ ಆ ನೃತ್ಯ ನನಗೆ ಇಷ್ಟ ಆಗೋದಿಲ್ಲ, ಕಲಿಯೋದಿಲ್ಲ ಅಂತ ಹೇಳುವ ಒಂದು ಸಂದರ್ಭ ಯಾವ ನಟನಿಗೂ ಇಲ್ಲ.
ಹಾಗೆ ನೋಡಿದ್ರೆ ಭರತ ತಾಂಡವ ಅನ್ನುವಂತಹ ಒಂದು ಒಂದು ಸಮಗ್ರವಾದಂತಹ ನೃತ್ಯದಲ್ಲೇ ಶಿವೆಯನ್ನು ಇಟ್ಟಿದ್ದಾನೆ, ಶಿವನನ್ನು ಇಟ್ಟಿದ್ದಾನೆ.
ಅಲ್ಲ, ಆದ್ದರಿಂದ ಎರಡೂ ಸೇರಿ ಅದು ನೃತ್ಯ.
ಹೌದು ಹೌದು ಹೌದು
ಈಗ ಲಾಸ್ಯವಾಗಿ ಕಾಣಿಸೋದದು.
ಹೌದು ಹೌದು. ಹಾಗೆ ನೋಡಿದ್ರೆ ಲಾಸ್ಯವಾಗಿ ಕಂಡದ್ದರಲ್ಲಿ ಶಿವನನ್ನೇ ಇಟ್ಟಿದ್ದಾನೆ ಅಂತ.
ಅಲ್ಲಿ ತಾಂಡವದ ಸ್ಫೂರ್ತಿಯೂ ಇದೆ.
ಹೌದು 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 ಹೌದು
ಆದ್ದರಿಂದ ಸ್ಫೂರ್ತಿಯಲ್ಲಿ ಲಾಸ್ಯ ಇದ್ದರೆ ಅಭಿವ್ಯಕ್ತಿಯಲ್ಲಿ ತಾಂಡವ ಆಗಬಹುದು.
ಹೌದು
ಹಾಗೆ ಸ್ಫೂರ್ತಿಯಲ್ಲಿ ತಾಂಡವ ಇದ್ದರೂ ಅಭಿವ್ಯಕ್ತಿಯಲ್ಲಿ ಲಾಸ್ಯವಾಗಬಹುದು.
ಹೌದು ಹೌದು ಹೌದು.
ಎರಡೂ ಸಾಧ್ಯ ಇದೆ. ಆದ್ದರಿಂದ ಅಷ್ಟು ಗಾಢವಾಗಿ ಒಂದನ್ನೊಂದು ಬೆಸೆದುಕೊಂಡಿದೆ. ಎಡಬಲ ಅಂತ ಬಂತಲ್ಲ, ಈಗ ದೇಹದಲ್ಲಿ ಸಾಮಾನ್ಯ ನಾವು ನಮ್ಮ ಬಾಲ್ಯದಿಂದ ಯೋಚನೆ ಮಾಡಿದರೆ ಮೂಗಿನ ನೇರಕ್ಕೆ ಒಂದು ರೇಖೆ ಎಳೆದರೆ ಎಡಭಾಗ ಹೆಣ್ಣು, ಬಲಭಾಗ ಗಂಡು ಅಂತ ಅಂದ್ಕೊಳ್ತೇವೆ.
ಹ್ಮ್ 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 ಹ್ಮ್.
ನಿಮ್ಗೆ ಅಲ್ಲಿ ರೇಖೆ ಹಾಕೋದಕ್ಕೆ ಯಾರು ಹೇಳಿದರು?
<laughs>
ಅರ್ಧ ಇರೋದ್ರಿಂದ, ಅರ್ಧನಾರೀಶ್ವರ ಅಂತ ಶಬ್ದ ಇರೋದ್ರಿಂದ.
ಹೌದು ಹೌದು. ಮೆದುಳಿನಲ್ಲೂ ಕೂಡ ಎಡಮೆದುಳು ಬಲ ಮೆದುಳಿನ ಯುಕ್ತಿಗಳು ಬೇರೆ.
ಅದೇ ಅರ್ಧನಾರೀಶ್ವರ.
ಹೌದು,
ಈಗ ನಟನಿಗೆ ಇಷ್ಟೇ ಸಾಕಾಗತ್ತೆ, ಅದೇ ಒಬ್ಬ ಯೋಗಿಗೆ ಇಷ್ಟು ಸಾಕಾಗೋದಿಲ್ಲ.
ನಿಜ.
ಅರ್ಧ ಅಂದರೆ ಎರಡು ಅರ್ಧ ಶಬ್ದ ಇದೆ. ಅರ್ಧಂ ಎಂಬ ನಪುಂಸಕಲಿಂಗದ ಶಬ್ದ ಇದೆ, ಅರ್ಧ ಎಂಬ ಪುಲ್ಲಿಂಗ ಶಬ್ದ ಇದೆ.
ಓಹೋ.
ಸಮಾರ್ಧವಾದರೆ ಅದಕ್ಕೆ ಒಂದು ಲಿಂಗ, ಸಮಾರ್ಧ ಅಲ್ಲದೇ ಇದ್ದರೆ ಅದಕ್ಕೊಂದು ಲಿಂಗ.
ಹ್ಮ್ ಹ್ಮ್.
ಈಗ ನೋಡಿ, ಎಡಗೈಯ ಈ ಕೊನೆಯ ರೇಖೆಯಲ್ಲಿರುವ ಒಂದು ಅಣು ಕಣ, ಅಲ್ಲೂ ಎಡಬಲ ಇದೆಯೇ ಇಲ್ವಾ?
ಇದ್ದೇ ಇದೆ. ಹೌದು ಹೌದು, ಇದ್ದಾನೆ.
ಮತ್ತು ಅಲ್ಲಿ ಶಿವ ಇಲ್ವಾ? ಆದ್ದರಿಂದ ಶಿವೆಯ ಸ್ಥಾನದಲ್ಲೂ ಶಿವ ಇದ್ದಾನೆ, ಶಿವನ ಸ್ಥಾನದಲ್ಲೂ ಶಿವೆ ಇದ್ದಾಳೆ.
ಹೌದು ಹೌದು
ಅವರು ಹೇಗ ಅಣು ಅಣುವಿಗಳಲ್ಲಿ, ಕಣ ಕಣದಲ್ಲಿ ಅವರು ಎಡಬಲ ಭಾಗಗಳಾಗಿ ಸೇರಿಕೊಂಡಿದ್ದಾರೆ ಅಂದರೆ ಅವರಿಬ್ಬರೂ ಇರದೇ ಇರೋ ಜಾಗವೇ ಇಲ್ಲ.
ಹೌದು.
ಎಲ್ಲಿ ನೋಡಿದರೂ ಅವರಿಬ್ಬರಿದ್ದಾರೆ.
ಸ್ತ್ರೀತ್ವ ಪುರುಷನಲ್ಲೂ ಇರ್ಬೋದು, ಸ್ತ್ರೀಯಲ್ಲಿ ಪುರುಷತ್ವವೂ ಇರ್ಬೋದು,
ಅದು ಇರಬಹುದು, ಅದರ ವಿರೋಧವಲ್ಲ ಅಂತ, ಅವಿರುದ್ಧವಾಗಿ ಇವೆವು.
ವಿರೋಧ ಅಲ್ಲ. ಹೌದು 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 ಹೌದು
ಹಾಗೆ ಒಂದೊಂದು ಅಣು ಅಣುವಿನಲ್ಲೂ ಕಣ ಕಣದಲ್ಲೂ ಇರೋದ್ರಿಂದ ಈ ಅರ್ಧನಾರೀಶ್ವರ ಎಂಬುದು ತತ್ವವೇ ಆಗತ್ತೆ.
ಹೌದು.
ಅದನ್ನು ವ್ಯಕ್ತಿಯಾಗಿ ನೋಡೋಕೆ ಆಗೋದೇ ಇಲ್ಲ.
ಎಂಥ ಒಂದು ದೊಡ್ಡ ಪ್ರಜ್ಞೆಯನ್ನು ಕೊಟ್ಟಿದೆ ಸನಾತನ ಧರ್ಮ ಅಂತ ಅನ್ಸುತ್ತೆ.
ಅದು ಹೌದೌದು.
ಹೌದು ಹೌದು
ಇದರ ಜೊತೆಗೆ ಇದು ದಾಂಪತ್ಯಕ್ಕೆ ಒಂದು ಮಾರ್ಗದರ್ಶಕವೂ ಆಗಿದೆ.
ಹೌದು
ಒಂದು ಸಂಸಾರವೆಂಬ ಶರೀರದಲ್ಲಿ ಅರ್ಧನಾರೀಶ್ವರ ತತ್ವವೇ ಇರಬೇಕು.
ಹೌದು
ಅವರವರ ದೇಹ ಯಾವುದೂ ಇರಲಿ, ಸಂಸಾರವೆಂಬ ಒಂದೇ ದೇಹದಲ್ಲಿ ಹರಗೌರಿಯರಂತೆ ಅವರು ಹಂಚಿಕೊಂಡಿರ್ತಾರೆ.
ಹೌದು
ಹಂಚಿಕೊಂಡಿರೋದರಿಂದಲೇ ಆ ಸಂಸಾರದ ಸಂಪೂರ್ಣವಾದಂತಹ ಯಶಸ್ಸು ಸಿಗುತ್ತದೆ ಎಂಬ ಒಂದು ಮಾರ್ಗದರ್ಶನ ಇದೆ. ಮೂರು ದಂಪತಿಗಳನ್ನು ನಾವು ಗಮನಿಸಿದರೆ ಗೊತ್ತಾಗತ್ತೆ. ನಾರಾಯಣನಿಗೆ ಹೃದಯದಲ್ಲಿ ಲಕ್ಷ್ಮಿ,
ನಿಜ.
ಪೂರ್ಣ ದೇಹ ಭಾಗ ಅಲ್ಲ, ಹೃದಯ ಮಾತ್ರ.
ಹೌದು
ಅಂದರೆ ನಾರಾಯಣನ ಹೃದಯ ಹೆಣ್ಣಿನ ಹೃದಯ ಅಂತಾಯಿತು. ಗಮನಿಸಬೇಕು. ಅವನಿಗೆ ಕೇಶವ ಅಂತ ಹೆಸರಿದೆ, ಅವನಿಗೆ ಕೇಶವ ಅಂತ ಹೆಸರಿದೆ.
ಹೌದು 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 ಹೌದು.
ಅವನ ಹೃದಯ ಮಾತ್ರ ಹೆಣ್ಣಿನದ್ದು, ತಾಯಿಯ ಹೃದಯ ಒಂದು.
ಹೌದು.
ಬ್ರಹ್ಮನಿಗೆ ನಾಲಿಗೆಯಲ್ಲಿ ಶಾರದೆ ಇದ್ದಾಳೆ, ಬ್ರಹ್ಮನ ಮಾತು ಶಾರದೆ, ನಾಲಿಗೆ ಮಾತ್ರ.
ಆ ಹೌದು ಹೌದು
ಆದರೆ ನಮ್ಮ ಶಿವನಿಗೆ ಅವನ ದೇಹದ ಮನಸ್ಸಿನ ಅರ್ಧವೇ ಪಾರ್ವತಿ.
ಹೌದು
ಇದು ಎಷ್ಟು ಎಷ್ಟು ಎತ್ತರದ ಸ್ಥಿತಿ ನೋಡಿ.
ಹೌದು.
ಅರ್ಧನಾರೀಶ್ವರ ಅಂತಂದರೆ ಹೀಗೆ ಈ ರೀತಿಯ ಒಂದು ತತ್ವವನ್ನು ರೂಪಕವಾಗಿ ಅದು ಶಿವಪುರಾಣದಲ್ಲಿ ವರ್ಣನೆ ಮಾಡಿದ್ದಾರೆ. ಅದು ವಸ್ತುವಾಗಿದೆ ಇವತ್ತು. ಇವತ್ತು ನಾಟ್ಯದಲ್ಲಿ ಈ ಅರ್ಧನಾರೀಶ್ವರ ಎಂಬುದು ವಸ್ತು ಆಗುವುದಕ್ಕೆ ಕಾರಣ ಈ ಹಿನ್ನೆಲೆ. ಸೃಷ್ಟಿಯ ಮೊದಲ ಹೆಜ್ಜೆ ಆದ್ದರಿಂದ ಅದನ್ನು ಪ್ರೇಕ್ಷಕರ ಒಂದು ಅವಧಾರಣೆಗೆ ತರೋದಕ್ಕಾಗಿ ಇದನ್ನು
ಆಗಿರ್ಬೋದು. ಹೌದು. ನಟರಾಜ ನನ್ನನ್ನ ನಾವು ಅಷ್ಟು ಆರಾಧಿಸೋದು ಅದಕ್ಕೋಸ್ಕರ.
ಆರೋಸೋದು ಹಾಗೆ.
ಹಾಗೆ ಹೌದು
ಆದರೆ ಈ ಒಂದು ಕಾಳಜಿಯಿಂದಲೇ ಮಾಡಬೇಕು ಅರ್ಧನಾರೀಶ್ವರ ನೃತ್ಯವನ್ನು. ಈಗೇನಾಗಿದೆ ಅಂತಂದರೆ ಎಡಭಾಗ ಬಲಭಾಗವನ್ನು ನಾವು ನೃತ್ಯದಲ್ಲೋ ನೃತ್ತದಲ್ಲೋ ನಾಟ್ಯದಲ್ಲೋ ಬಳಸಿಕೊಳ್ಳುವ ಎಚ್ಚರಿಕೆ ಮಾತ್ರ ಇದೆ ಅಷ್ಟೇ.
ಹೌದು.
ನಮ್ಮ ಯಕ್ಷಗಾನದಲ್ಲೂ ಇದೆ. ತೆಂಕುತಿಟ್ಟಿನಲ್ಲಿ ನಾನು ನೋಡಿದ್ದೇನೆ.
ಹ್ಮ್ ಹ್ಮ್
ತೆಂಕುತಿಟ್ಟಿನಲ್ಲಿ ಈ ಅರ್ಧನಾರೀಶ್ವರ ನೃತ್ಯವನ್ನು ಸಭಾಲಕ್ಷಣದಲ್ಲಿ ಮಾಡಿಸಿದ್ದು.
ಮಾಡ್ತಾರೆ. ಕೂಚಿಪುಡಿಯಲ್ಲೂ ಇದೆ. ಹೌದು.
ಹೌದು, ಬಡಗುತಿಟ್ಟಿನಲ್ಲಿ ನಮ್ಮ ಇದನ್ನು ನಾನು ನೋಡಲಿಲ್ಲ, ನನ್ನ ಬಾಲ್ಯದಲ್ಲಿ ಅದು ಹೋಗಿ ಆಗಿತ್ತದು
ಹ್ಮ್ ಹೌದು. ಅದು ಕೂಚಿಪುಡಿಯಿಂದ ಪ್ರೇರಣೆ ಪಡೆದದ್ದು ಅಂತಲೂ ಕೂಡ ಹೇಳ್ತಾರೆ.
ಇರ್ಬೋದು.
ಹೌದು
ಆದರೆ ಅದು ಪೂರ್ವರಂಗಕ್ಕೆ ಸೇರಿಕೊಂಡಿದೆ.
ಹೌದು.
ಪೂರ್ವರಂಗಕ್ಕೆ ಸೇರಿದ್ದೇ ಈ ಉದ್ದೇಶದಿಂದ ಇರಬೇಕು. ನೋಡಿ, ಬರುವವರೆಲ್ಲ ಸಾಮಾಜಿಕರು, ಅವರು ಸಹೃದಯರಾಗಿ ಬೆಳೆದು ಒಂದು ರಸೋನ್ಮೇಷಕ್ಕಾಗಿ ಕಾಯ್ತಾ ಇರಬೇಕಲ್ಲ, ಅದಕ್ಕೆ ಬೇಕಾಗುವ ಹಾಗೆ ಅವರಲ್ಲಿ ಹೆಣ್ಣುತನ ಗಂಡುತನ ಎಲ್ಲವನ್ನೂ ಜಾಗರಿಸಿ ಎಲ್ಲ ಭಾವಗಳನ್ನು ಅನುಭವಿಸುವ ಒಂದು ಪೂರ್ವ ರಂಗವಾಗಿ ಅವರನ್ನು ನಿರ್ಮಾಣ ಮಾಡುವ ಉದ್ದೇಶ ಇರಬೇಕಿದು.
ಹ್ಮ್ ಹೌದು. ಆಹಾ. ಹೌದು
ಆ ದೃಷ್ಟಿಯಿಂದ ಈ ಅರ್ಧನಾರೀಶ್ವರ ಒಂದು ರೂಪಕವನ್ನು ಕಲಾವಸ್ತುವಾಗಿ ಬಳಸ್ಕೊಂಡಿದ್ದಾರೆ. ಕಲಾವಸ್ತುವಾಗಿ ಅದಕ್ಕೆ ಸರಿಯಾಗಿ ಆಹಾರ್ಯ, ಅದಕ್ಕೆ ಸರಿಯಾದಂತಹ ಆಂಗಿಕ, ಅದಕ್ಕೆ ಸರಿಯಾದಂತಹ ವಾಚಿಕ ಎಲ್ಲವನ್ನೂ ಮಾಡ್ತಾರೆ.
ಹೌದು.
ಆದರೆ ನಾನು ತೆಂಕದಲ್ಲಿ ಗಮನಿಸಿದ ಒಂದು ಅರ್ಧನಾರೀಶ್ವರದಲ್ಲಿ ಮೀಸೆ ಒಂದು ಕಡೆಗೆ ಮಾತ್ರ ಗಮನಿಸಬೇಕು, ಅದು ಚೆನ್ನಾಗಿದೆ.
ಹ್ಮ್ ಹೌದು ಹೌದು. ಹ್ಮ್
ಇನ್ನು ಅರ್ಧದಲ್ಲಿ ನತ್ತು ಇರುತ್ತೆ.
ಹೌದು, ಕೂಚಿಪುಡಿಯಲ್ಲೂ ಹೀಗೆ ಇದೆ. ಹೌದು.
ಹೌದು, ನತ್ತು ಮತ್ತು ಮೀಸೆ.
ಹ್ಮ್ ಹ್ಮ್
ಇದನ್ನು ನೋಡುವಾಗ ಪ್ರಾರಂಭಿಕವಾಗಿ ಪ್ರಥಮ ದೃಷ್ಟಿಗಳಿಗೆ ಏನಾಗತ್ತೆ ಅಂದರೆ ಅದೊಂದು ವಿಚಿತ್ರವಾಗಿ ಕಾಣುತ್ತೆ.
<laughs>
ಇದೇನಪ್ಪ, ಇದು ಹೆಣ್ಣು ಅಲ್ಲ, ಇದು ಗಂಡು ಅಲ್ಲ ಅಂತ.
ಹೌದು
ಅವರಿಗೆ ನೆಗೇಷನ್ ಅಂದರೆ ನಿಷೇಧವೇ ಮೊದಲು ಸ್ಫೂರ್ತಿಯಾಗತ್ತೆ. ಹೆಣ್ಣು ಅಂತ ಅಂದ್ಕೊಂಡ್ರೆ ಹೆಣ್ಣಲ್ಲಪ್ಪ ಇದು, ಗಂಡು ಅಂತಂದರೆ ಗಂಡಲ್ಲ ಅಂತಾರೆ.
ಹೌದು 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 ಹೌದು
ನರಸಿಂಹನನ್ನು ನೋಡಿದ ಹಾಗಾಗತ್ತೆ ಅಲ್ವಾ?
<laughs> ಹೌದು.
ನರ ದೇಹದಿಂದ, ಮುಖದಿಂದ ಸಿಂಹ ಅಂತ.
ಹೌದು ಹೌದು ಹೌದು
ಅಂದರೆ ನರಸಿಂಹ ತತ್ವಕ್ಕಿಂತ ಮುಂದಿನ ತತ್ವ ಇದು, ಗಮನಿಸಬೇಕು ನಾವು. ನರಸಿಂಹ ತತ್ವದಲ್ಲಿ ಕೈಯ ಉಗುರುಗಳಲ್ಲಿ ನಖ ಇದೆ, ಮುಖದಲ್ಲಿ ಸಿಂಹ ಇದೆ.
ಹೌದು.
ಅವೆರಡನ್ನೇ ಬಳಸಿಕೊಂಡು ಒಂದು ನಾಟ್ಯ ವಸ್ತು ತಯಾರಾಗತ್ತೆ ಅಲ್ಲಿ.
ಹೌದು
ಇಲ್ಲ ಹಾಗಲ್ಲ, ಇದು ಮತ್ತು ಸೂಕ್ಷ್ಮವಾದ ಇನ್ನೂ ಹೆಚ್ಚು ಪರಿಶ್ರಮವನ್ನು ಪ್ರತಿಭೆಯನ್ನು ಅಪೇಕ್ಷೆ ಪಡುವ ವಸ್ತು ಆಗಿದೆ.
ಹೌದು ಹೌದು.
ಅಷ್ಟಕ್ಕಾಗಿ ನಾನು ಹೇಳ್ತಾ ಇರೋದು.
ನಿಜ.
ಇಲ್ಲಿ ಶೈವ ವೈಷ್ಣವ ಪ್ರಜ್ಞೆಯಿಂದ ನಾನು ಹೇಳ್ತಾ ಇದ್ದದ್ದಲ್ಲ.
ಹೌದು.
ನರಸಿಂಹ ಎಂಬ ರೂಪಕಕ್ಕಿಂತಲೂ ಅರ್ಧನಾರೀಶ್ವರ ಎಂಬ ರೂಪಕ ಬಹಳ ಸೂಕ್ಷ್ಮವಾದದ್ದು. ಅದಕ್ಕೆ ಬಹಳ ಪರಿಶ್ರಮ ಬೇಕದಕ್ಕೆ.
ನಿಜ.
ಪ್ರತಿಭೆಯೂ ಬೇಕು.
ಹೌದು.
ಆ ಪ್ರತಿಭೆಯಿಂದ ಆ ರೂಪಕವನ್ನು ನಾವು ಸಿದ್ಧಪಡಿಸಬೇಕಾಗಿದೆ.
ಒಂದು ಅರ್ಧದಲ್ಲಿ ಉದ್ಧತವನ್ನು ಕಾಣೋದು, ಇನ್ನೊಂದು ಅರ್ಧದಲ್ಲಿ ಸುಕುಮಾರತ್ವವನ್ನು ಕಾಣೋದು ಅಷ್ಟು ಸುಲಭದ ಸಂಗತಿ ಅಲ್ಲ.
ಅಲ್ಲ, ಆ ಅರ್ಧದಲ್ಲಿಯೂ ಪೂರ್ವಾರ್ಧ ಬೇರೆ, ಉತ್ತರಾರ್ಧ ಬೇರೆ.
ಹೌದು ಹೌದು
ನಮ್ಮ ಉದಾಹರಣೆಗೆ ಬಲಗೈಯ ಒಂದು ಹಸ್ತದಲ್ಲಿರುವ 5 ಬೆರಳುಗಳಿದೆ.
ಹೌದು
ನೀವು ಹೆಬ್ಬೆರಳು ಪುರುಷ ಅಂತ ಮಾಡಬಹುದು.
ಹೌದು
ಆವಾಗ ಅದಕ್ಕೆ ಸರಿಯಾದ ಅನಾಮಿಕೆಯನ್ನು ಸ್ತ್ರೀ ಅಂತ ತೋರಿಸಬಹುದು, ಅದಕ್ಕೆ ಬೇಕಾದ ಒಂದು ಗತಿಯನ್ನು ಕೊಟ್ಟು.
ಹೌದು ಹೌದು
ಆದ್ದರಿಂದ ಈ ಸಾಧ್ಯತೆಗಳು ತುಂಬ ಇದೆ. ಇದರಿಂದಲೇ ರಸಯಾತ್ರೆಯಲ್ಲಿ ಬಹಳ ಮುಖ್ಯವಾದ ವಸ್ತು ಅಂತ.
ಹೌದು ಹೌದು ಹೌದು.
ರಸಯಾತ್ರೆಯಲ್ಲಿ ಅಂದರೆ ಸೃಷ್ಟಿಯ ರಹಸ್ಯವನ್ನು, ಸತ್ಯದ ಶೋಧನೆ ಮಾರ್ಗ ಬೇರೆ ಅಲ್ಲ, ರಸಮಾರ್ಗ ಬೇರೆ ಅಲ್ಲ. ಸತ್ಯ ಶೋಧನೆಯೇ ಎಷ್ಟು ಸೂಕ್ಷ್ಮವಾದ ಮಾರ್ಗವೋ ರಸಮಾರ್ಗವೂ ಅಷ್ಟೇ ಸೂಕ್ಷ್ಮವಾದ್ದು. ಆದ್ದರಿಂದಲೇ ಈ ಅರ್ಧನಾರೀಶ್ವರ ತತ್ವ ಬಹಳ ಪ್ರಮುಖವಾದ.
ಅರ್ಧನಾರೀಶ್ವರತ್ವವನ್ನೇ ಕಾಣಿಸ್ಬಿಟ್ರಿ. ಮತ್ತೊಂದು ಸಂಚಿಕೆಯಲ್ಲಿ ಒಂದು ಅಭೂತಪೂರ್ವವಾಗಿರುವಂತಹ ಪ್ರಜ್ಞೆಯೊಂದಿಗೆ ನಾನು ನಿಮ್ಮೊಂದಿಗೆ ಸಂವಾದ ನಡೆಸ್ತೇನೆ. ನಮಸ್ಕಾರ, ಅಭಿವಾದನೆಗಳು.
ನಮಸ್ಕಾರ.
ವೀಕ್ಷಕರೇ, ಕೇಳಿದ್ರಲ್ಲ, ನಿಮಗಿಷ್ಟ ಆಯ್ತೆಂದು ನಂಬ್ತೇನೆ. ಹಾಗಿದ್ರೆ ತಡ ಯಾಕೆ? ಈ ಕಾರ್ಯಕ್ರಮವನ್ನು ಆಸಕ್ತರಿಗೆ ಹಂಚಿ. ಹಾಗೆಯೇ ನಮ್ಮ ಜಾಲತಾಣಗಳನ್ನು ನೀವು ಪರಾಮರ್ಶಿಸಬಹುದು. ನಮ್ಮ ಗುಂಪು, ಪುಟ, ಖಾತೆಗಳು ಸಾಮಾಜಿಕ ಜಾಲತಾಣದಲ್ಲಿದೆ. ಹಾಗೆಯೇ www.noopurabhramari.comನಲ್ಲಿ ಹಲವು ವಿಚಾರ ವಿಮರ್ಶೆಗಳು ನಿಮಗಾಗಿ ಕಾದುಕೋತಿವೆ. ನಮ್ಮಲ್ಲಿ ಈ ವಿಷಯಕ್ಕೆ ನಿಷ್ಠವಾದಂತಹ, ಅಂದರೆ ನಾಟ್ಯಶಾಸ್ತ್ರಕ್ಕೆ ಬದ್ಧವಾದಂತಹ ಹಲವು ಕೋರ್ಸ್ಗಳಿದೆ, ಇಂಟರ್ನ್ಶಿಪ್, ಫೆಲೋಶಿಪ್ಗಳಿದೆ, ಪುಸ್ತಕಗಳು ಕೂಡ ಲಭ್ಯ ಇದೆ. ಅದನ್ನು ಕೂಡ ನೀವು ಪರಾಮರ್ಶೆ ಮಾಡಬಹುದು. ಬನ್ನಿ, ಈ ಕಾರ್ಯಕ್ರಮವನ್ನು ಇನ್ನೊಂದಷ್ಟು ಮಂದಿಗೆ ತಲುಪಿಸೋಣ. ಹಾಗೆಯೇ ನಿಮ್ಮ ಲೈಕ್, ಸಬ್ಸ್ಕ್ರಿಪ್ಷನ್, ಹಾಗೆಯೇ ಕಮೆಂಟ್ ಬಾಕ್ಸ್ಗಳನ್ನು ಯಾವತ್ತಿಗೂ ಕೂಡ ಮರಿಬೇಡಿ. ಅದನ್ನು ಚಾಲ್ತಿಯಲ್ಲಿಟ್ಟಿರಿ. ನಮಗೆ ನಿಮ್ಮ ಪ್ರೋತ್ಸಾಹ ಬೇಕು, ಪ್ರೀತಿ ಬೇಕು. ಹಾಗೆಯೇ ನಮ್ಮೊಂದಿಗೆ ನೀವು ಯಾವತ್ತಿಗೂ ಕೂಡ ನಡೀತಾ ಇರಬೇಕು. ನಮಸ್ಕಾರ, ಸಿಗೋಣ.
ಚೇತಪ್ರಸಾದಸದನಂ ವಸತಿಂ ಸುವಾಚಾ ಸದ್ವೃತ್ತದರ್ಶನತಲಂ ರಸವರ್ತ್ಮಗಮ್ಯಂ ಲೋಕಪ್ರಸಿದ್ಧ ಪುರುಷಾರ್ಥವಿಹಾರಭೂಮಿಂ. ಭೋ ಭಾರತ ಪ್ರವಿಶತಾದ್ ಭರತಾಂತರಂಗಂ.